ಬರ್ಬೇಕಂತ ಬಂದ. ಹಾ, ಇನ್ಯಾವಾಗ ಕೂಸು ನೀವು ಹೋಗೋದು? ಇಲ್ಲೇ ಊರ್ಗ್ ಉಳ್ಕೋಬೇಕು ಅನ್ಕೊಂಡಿದ್ಯಾ?
ಏ, ಅವಾಗ ಕುಡ್ಕೊಬಂದು ಕುಡ್ಕೊಬಂದು ಹೊಡಿತಾನಕವ ಅವ.
ಹೊಡಿಸ್ಕೊಳ್ದೆ ಜೀವನ ಮಾಡಕಂತ ಕೂಸು.
ಏ, ನಾ ಏನ್ ಡೈಲಿ ಹೊಡಿತಾನವ.
ಹೊಡಿಸ್ಕೊಳಕತ್ತ ನೀನ್ ಮದುವೆ ಮಾಡಿ.
ನಾ ಹೋಗಲ್ಲ ನೀನು.
ಹಾ?
ಹೋಗಲ್ಲ.
ಹೋಗ್ದಾದ್ಮೇಲೆ ಹೋಗಲ್ಲ ಅಂತಂದ್ರೆ ಹೆಂಗೆವ?
ಹೋಗೋ ಮತ್ತೆ, ಡೈಲಿ ಹೊಡಿತಾನ ಮತ್ತೆ ಅವನಂಗೆ ಕುಡ್ಕೊಬಂದು ಕುಡ್ಕೊಬಂದು.
ನಿನ್ನ ಹೋಗಲ್ಲ ಗೀಗಲ್ಲ ಅಂತ ಅನ್ನಕ್ಕೆಲ್ಲ ನೀನ್ ಮದುವೆ ಮಾಡಿ ಕಳ್ಸಿರೋದು. ಮುಚ್ಕೊಂಡು ಹೋಗಿ ಬಾಳು. ಇಲ್ಲಿ ಬಂದು ನೀನು ಅವ್ರು ಹೊಡೆದ್ರು ಇವ್ರು ಹೊಡೆದ್ರು ಅನ್ಕೊಂಡು ಜಗಳ ತೆಗಿಬೇಡ. ನಿಮ್ ದೊಡ್ಡಪ್ಪನ ನಿಮ್ ಚಿಕ್ಕಪ್ಪನ ಸೇರ್ಸ್ಬಿಟ್ಟು ನ್ಯಾಯಕ್ಕೆ ಸೇರಿಸ್ತೀನಿ ನಾನು.
ಸರಿ ಬಿಡು, ಆಯ್ತು.
ಹಾ.
ಇದಕ್ಕವ ಹಿಂಗ್ ಕೂತಿರಿ ಚಾ?
ಅಯ್ಯೋ, ಏನ ಈಗ ಕೂತಿರೋದಿರ್ಲಿ, ಅದೇನಂತ ಎಡ್ದಿರ್ ಕಟ್ಕೊಂಡ್ ಬಂದಿರಲ್ಲ.
ಯಾಕ?
ಸರ್, ಅವ ಮನ್ಗಳ ಸರ್ ಇವ ಮನ್ಗಳ, ಹೆಣ್ಗಾಗ್ಲಿ ನನ್ಗಾಗ್ಲಿ ಒಂದ್ ಗ್ಲಾಸ್ ಕಾಫಿ ಇಲ್ಲಪ್ಪ.
ಕಾಪಿ ಕೊಟ್ಟಿಲ್ಲ ನೀವೇ?
ಏ, ಹೋಗಿ.
ಒಂದ್ ಪಿಂಡಿ ಬೆಳಗನ್ ಮಡಿಗಿಲ್ಲ, ಬಡ್ಡಿ ಕೊಡಕಲ್ಲ ಕಾಪಿ ಟೀ ನಿಂಗ.
ಅದೇನೋ ನಿನ್ ಹೆಂಡ್ತಿ ಕರ್ ನೀನೇ ಕೇಳು.
ಏ, ಜಯಲಕ್ಷ್ಮಿ.
ಜಯಲಕ್ಷ್ಮಿ ಬಾಯ್ಲಿ. ಅದಕ್ಕ ಹಾರ್ಲಿಕ್ಸ್ ಕೊಟ್ಟಿಲ್ಲ?
ಕೊಟ್ನಲ್ಲ ಹಾರ್ಲಿಕ್ಸು.
ಏ, ನೋಡು, ಆ ಕರ್ದೆಟ್ಲೆ ಒದಗ್ ಬಂದ. ನಿನ್ ಹೆಂಡತಿಗಿರೋ ಕೊಬ್ಬು ಯಾರಿಗೂ ಇಲ್ಲ ನೋಡು, ಬರ್ಲಿಲ್ಲ.
ಏ, ಎಚ್ಚರ ಕೇಳ್ಬೇಕು ಬಡ್ಡಿ ನೀನೆ ಬಾ.
ಇದೇ ಕಾಪಟಿ ಗಂಟ್ಲ ಕಡೆ ಒಳಗಿದೆ ಏನೋ ಹೇಳು.
ಏಯ್. ನಮ್ಮ ಟೀ ಕೊಡಕ್ಕಿಲ್ಲ ನೀನು.
ಶಿವನೇ ಭಗವಂತ, ಅಯ್ಯೋ ಶಿವನೇ, ಓ ನನ್ ಮಗ.
ಏಯ್.
ಏನೋ ಹೇಳು.
ಟೀ ಕೊಡಕ್ಕಿಲ್ಲ ನಮ್ಮ ಓನ್ಗ.
ಅವ್ವ, ಇವಳು ಸರಿಯಾಗ ಅವಳ. ಈಗ ತಾನೇ ಒಂದು ಕೊಳಗ ಟೀ ಕುಡ್ದಲ್ಲ, ಯಾವ ಟೀನ ಕೊಡೋದೊಳಗ ಕೊಟ್ಟಿನಿ.
ನೀವೇ ಸುಳ್ಳು ಹೇಳ್ದೆ, ನೀನೇ ಸುಳ್ಳು ಹೇಳ್ದೆಯಾ?
ಅಯ್ಯೋ, ನನ್ ಮಾತ್ ಕೇಳಲ್ಲ, ಎತ್ತಿರ ಅವ್ನ್ ಮಾತ್ ಕೇಳಲ್ಲ ಕುಸು ನೀನು.
ಹಂಗಾರ ಕೈ ಹಿಡಿದ್ರೆ ಎಂಟಿ ಸುಳ್ಳು ಹೇಳ್ತಾಳಂತೆ ನಿನ್ ಮಾತು.
ಏ, ನಿನ್ ಮಾತು ಬೇಡ, ಅವಳ ಮಾತು ಕೇಳೋದು ಬೇಡ, ನಡಿ ಒಟ್ಟಿ ಒಳಕ್ ಪುಷು.
ಏ ಮುತ್ಕಿ, ನ್ಯಾಯ ಬುದ್ಧಿ ಕಲಿ.
ಏ ನಡಿ ಮನೆ.
ಹೋಗು, ನನ್ ಸೌಂತಿ ನಿನ್ ಕೆಲ ಕಸ ಬುದ್ಧಿ ಕಲಿಬೇಕಲ್ಲ ನಾನು. ನಮ್ಮ ಅಣ್ಣನ ಮಗ ಅಂತ ಆ ಮುಂಡ ತಕೊಂಬಂದು ಅವ ಹಿಂಗ, ತಮ್ಮನ ಮಗ ಅಂತ ಇವಳು ತಕೊಂಬಂದು ಇವ ಹಿಂಗ, ಎಲ್ಲಿಂದ ಸೊಸೊರ ಅಂತ ಪಡ್ಕೊಬಂದ ನಾನು ಸುಖವ.
ಆಯ್ತು, ಕೊಂಬ ಬಿಟ್ಟು ಕೊಡು.
ಅಯ್ಯೋ ಥೂ. ನನ್ ಗಂಡ ಸತ್ತೈತ್ಲೆ ನನ್ನ ತಾಲಿನೂ ಕಿತ್ಕ ತಿನ್ಕಂಡ್ರು, ಈಗ ಬೊಂಬೆ ಮಿಠಾಯಿನೂ ಕಿತ್ಕ ತಿನ್ಕಂಡ. ನನ್ ಗಂಡ ಇದ್ದಿದ್ರೆ ನನ್ಗೆ ಭಾಳ ಆಯ್ತಿತ್ತಿಲ್ಲ. ನೋಡು ಕುಸು, ಹೋಗು ನಿನ್ ಗಂಡನ ಮೇಲೆ ಅಚ್ಚುಕಟ್ಟಾಗಿ ಬಾಳು ನೀನು. ನಂತವ್ ಇನ್ನೂ ಒಂದು ಪಟ್ಕ ಚಿನ್ನ ಅದ, ದುಡ್ಡು ಬ್ಯಾಂಕ್ನಲ್ಲದ, ಎಲ್ಲನೂ ನಿನ್ಗೆ ಕೊಡ್ತೀವಿ ಹೋಗಂದ. ಈ ನನ್ ಮಂಗಳಡ ಒಳಗ್ ಬಾಳ್ಬೇಡ, ಅವ್ರು ನಡ್ಸಲ್ಲ ಇವ್ರು ನಿನ್ಗ ಇನ್ನು.
ಏನೇನು ಹೊಡೆದಿದ್ದೇವ?
ಮೂರು ಡಾಬು, ಎಂಟು ಜೊತೆ ಡಬಲ್ ಬಾತ್ ನಾಲ, ನಾಲ್ಕು ಕಾಸಿನ ಸರ, 50 ಗುಂಡು, ಮೂರು ಉಂಗ್ರ, ಎಲ್ಲ ಪ್ರತಿಯೊಂದವ ನಿಂಗೆ ಕೊಡ್ತೀನಿ ಕಕ್ಕವ, ಯಾರಿಗೂ ಕೊಡಲ್ಲ ಆಯ್ತವ.
ನಾವೇನ್ ಮಾಡಿದ್ನು?
ರೀ, ಕೇಳಲ್ರಿ ಮೇಕ ಆತ.
ಹಾ.
ಟೀ ಕೇಳಿದ್ರಿ ಅಲ್ವಾ?
ಅತ್ತೆ, ಹಾರ್ಲಿಕ್ಸು.
ಏ, ನೀವು ಹಾರ್ಲಿಕ್ಸು ಬೇಡ, ನಿಮ್ ಟೀನು ಬೇಡ, ನೀವು ಮಾಡಿರೋದೇ ಸಾಕು, ಹೋಗಿ ಕಡ್ದು.
ಅತ್ತ ಅವಳು ಹಾರ್ಲಿಕ್ಸ್ ಬೇಡ, ಟೀ ಕೇಳಿದ್ರಲ್ವಾ? ಬೆಲ್ಲದ ಕಾಯಿಸ್ಕೊಳ್ಳೆ, ಸಕ್ಕರೆ ಕಾಯಿಸ್ಕೊಳ್ಳೆ?
ನಂಗೆ ಏನು ಬೇಡ.
ಅತ್ತ ಏನಾರು ಕೇಳಿ ಅತ್ತ ಕಾಲತ್ಲೆ.
ನಂಗೆ ಏನು ಒತ್ತಬೇಡಿ ನೀವು, ಆಗ್ಲೇ ಬೋದ್ಬಿಟ್ರಿ, ಈಗ ಮಂಗಿರ್ ತರ ಬಂದಿದ್ದಾರೆ.
ನಮ್ಮ ಅತ್ತ ಅಲ್ವಾ ನೀವು? ಅದ ಹೇಳಿ ಏನು ಈಗ ಗಂಜಿ ಕಾಯಿಸ್ಕೊಳ್ಳೆ?
ಗಂಜಿ ಕಾಯಿಸ್ಕೋಬೇಕಾಯ್ತು.
ಗಂಜಿ ಕಾಯಿಸ್ಕೊಳ್ಳೆ? ಅವಳು ಬೇಡ, ಅವಳು ಇಟ್ಟಿದ್ದು ಬೇಡ, ನಾನು ಮಾಡ್ಕೊಡ್ತೀನಿ, ಸರಿನಾ? ಹಾಂ.
ಇದ್ಯಾಕ ಏ, ಚಿನ್ನ ಬಂದ್ಬಿಡ್ತು ಅಂತ ಬಂದ್ಬಿಡ ನೀನು.
ಏಯ್, ಯಾವಳು ಏನ್ ಮಾಡ್ರು ಅಷ್ಟೇ, ನನ್ಗೆ ಯಾವಳು ಅಚ್ಚುಕಟ್ಟಾಗಿ ಮಾಡ್ತಾಳ, ನನ್ನ ಸಾಯಗಂಡು ನೋಡ್ಕೊತಾಳ, ಅವಳಿಗೆ ಚಿನ್ನ ಕೊಡೋದು ಕಣ, ಹೋಗಿ.
ಅಣ್ಣ, ಅದೇ ಚಿನ್ನ ಚಿಗುರು ಮಾಡ್ಸಿದ್ದಳವ.
ನಮ್ಮ ಓನ್ ಬುದ್ಧಿ ಗೊತ್ತಿಲ್ಲ ನಿಂಗ? ಆ ಚಿನ್ನನೂ ಮಾಡ್ಸಿಲ್ಲ, ಚಿಗುರು ಮಾಡ್ಸಿಲ್ಲ. ಟ್ರಂಕಲ್ಲಿ ಏನ್ ಮಾಡಿಗಳ ಗೊತ್ತಾ?
ಏನಿದು?
ಅಪ್ಪಂದೊಂದು ಪಟ ಪಟ ಚಡ್ಡಿ, ಒಂದ್ ಪುಡ್ಕೋಸಿ ಮಡಿಗಳ, ವರ್ಷ ವರ್ಷ ಕಟ್ಟಾಗ ಇದ್ ಮಾಡಕ.
ಬರೀ ಪುಟ್ಕೋಸಿಗೆ ಹಿಂಗ್ ಸಾಯ್ತದೆ ಬಟ್ಟೆ.
ಅಯ್ಯೋ, ಕಚ್ಚಾಡ್ರೆ ಕಚ್ಚಾಳಿ, ನಮ್ಗೆ ನೆಮ್ಮದಿ ಸಿಕ್ಕರೆ ಸಾಕು, ಬಾಯಿಗೆ ಹೋಗ.
ನೋಡಿ.
ಚಿನ್ನ ಅದ ಅಂತ ಗೊತ್ತಾದಟ್ಲೆ ನೋಡು ಹೆಂಗ್ ಕೆಲಸ ಮಾಡ್ತೇವೆ ಒಂದೊಂದು ಸೌಂತಿ ಮಗ. ಈಗ ನೋಡ್ಕ, ಯಾಕೋ ಹೊಸ ಕಾಫಿ ಕುಡಿಬೇಕು ಅನ್ಸ್ತಾ ಇದ.
ಕಾಪಿ ತಗೋತೀನಿ ರತೆ.
ಹಾ, ಹಂಗೆಲ್ಲ ಕೂಸು, ನಿನ್ನೆ ಹಂಗ ನಾವು ಸಾಕಿ ಬೆಳ್ಳಗ್ ಮಾಡಿ ಗಂಡನ ಮನೆಗೆ ಕಳ್ಸ್ನು, ಹಂಗೆ ತಾನೇ ಗಂಡು ನೋಡ್ಕೋಬೇಕು. ಒಂಚೂರು ಎಣ್ಣೆ ಒತ್ತಲ್ಲ, ಒಂಚೂರು ಪೌಡ್ರ್ ಹಾಕಲ್ಲ, ಒಂಚೂರು ಸುಣ್ಣ ಹಾಕಲ್ಲ, ಅದೇನ ನೀನು?
ನಾ ಏನವ ಮಾಡ್ಲಿ, ಬೇಬಿ ಸೋಪ್ ತಂದ್ರ 3 ದಿನಕ್ಕೆ ಖಾಲಿ ಮಾಡ್ತಾನೆ. ಪೌಡ್ರ್ ಅಂತೂ ಬೆಳ್ಗಬೇಕು ಅಂತ ಉಯ್ಕತಾನೆ. ಅದಕ್ಕೆ ನಿನ್ಗೆ ಏನಂತ ಸರಿ ಅಂದ್ರೆ ಇದೇ ಸರಿ ತಗ ಉಜ್ಜಿ ಉನ್ಗ. ಇದಕ್ಕೆ ನನ್ನ ಗಂಡ ಬೋದು ಕಳ್ಸಿರೋದು.
ಅದಕ್ಕೆ ಈಗ ನಿನ್ ಗಂಡ ಮಾತುಕತೆ ಬತ್ನಿ ಅಂದನ.
ಹಾ.
ಮುಚ್ಕೊಂಡು ಕಡ್ದೋಗೋ ಅವನ್ ಜೊತ್ಕ. ನೀನು ಏನವಿ ಮತ್ತ ಬಂತೋಳಿಂದ ಸೊಸರು ಕೊಡೋ 10 ಕೆಜಿ ಅಕ್ಕಿಗ ನಿಂಗೆ 6 ಸೇರ್ ಅಕ್ಕಿ, ಇದಕ್ಕೆ 3 ಸೇರ್ ಅಕ್ಕಿ, ಇನ್ನೊಂದ್ ಸೇರ್ ಅಕ್ಕಿ, ಇಲ್ಲ ನಾ ಒಂದ್ ತಿಂಗಳು ಗಂಟೆ ಉಣ್ಣಕ ದನನ ಹೋಗಿ ಮುಂದೆ ಕಡೆ ಕರ್ದು ಹಚ್ಕತಾಗ. ಎಲ್ಲರೂ ನಮ್ಗೆ ಏನ್ ಕಂಡು ಉಟ್ಕೊಂಡ್ರೆ ಹೊಟ್ಟೆ ಒಳಗ.
ಆಯ್ತು ಬಿಡು.
ಆಯ್ತು ನೀರುದು ಹೋಗು, ಪುಟ್ಟ ಎತ್ಕೊಂಡು ಕೆಂಡ ಹಾಕೊಂಡು ಸಾಂಬ್ರಾಣಿ ತಗೋಬೇಕು, ಹೋಗ ಕೊಡು.
ಹಾ. ತಗೋಬತ್ ನೀರವ.
ಅಜ್ಜಿ, ಒಂದು ಸಾಂಗ್ ಹೇಳಿ ಅಜ್ಜಿ.
ಸಾಂಗ್ ಹೇಳ್ಬೇಕವ. ಸಿದ್ದರಾಮಯ್ಯ ನೀವು ಬನ್ನಿ, ರಾಜಣ್ಣವ್ರೆ ನೀವು ಬನ್ನಿ, ನಮ್ ಕೂಸ್ಕ ಸಾಂಬ್ರಾಣಿ ಒಗ ತನ್ನಿ.
ಅಜ್ಜಿ, ಈ ಹಾಡಲ್ಲ ಅಜ್ಜಿ, ನೆನೆ ಫೋನ್ ನೋಡಿದ್ವಲ್ಲ ಹಾಡು.
ಅದ್ನ ಹೂವಿನ ಪ್ರಾಣದಂತೆ ಯಾರಿಗೂ ಕಾಣದಂತೆ ಆಡಿನ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ ಚೇತನವಾದೆ ನೀನು, ನಿನ್ನೆತ್ತ ಮೇಲೆ ಬಾಕಿ ಮಾತೇನೋ. ಹಾ ಎದ್ದು ಕತ್ಗಿ ತಗೊಂಡ್ಬಿಟ್ಟು ಮದ್ವಿ.
ನಿಂತ್ಕ, ಎಷ್ಟೊತ್ತು ಆಟಾಡ್ಸ್ತಾನೆ ನೀನು ದುಡ್ಡು ಕೊಡ್ದಂಗ.
ಅಯ್ಯೋ, ನಿನ್ ದುಡ್ಡ ನಿಧಾನ ಕೊಡ್ತೀರ ಮರ, ನಿನ್ ದುಡ್ಡೇ ತಿನ್ಕೊಳ್ಳಲ್ಲ ನಾವು, ಕೊಡ್ತೀರ ನಿಧಾನಕ ತಳಾರ್ದಕ.
ನಾ ಕಟಿಂಗ್ ಚೇಂಜ್ ಮಾಡ್ಸ್ಬೇಕು, ದಸರಾಕ್ ಹೋಗ್ಬೇಕು, ದುಡ್ಡು ಕೊಟ್ಟಿದ್ದಾಕ.
ಇರ ಮರ, ಆಯ್ತು. ಈಗ ಊರ್ಗ್ ಹೋಯ್ತವನೆ, ನನ್ನ ಹೆಂಡತಿ ಮಂಗ ಹೋಯ್ತವನೆ, ಅವ್ರ ಆಸ್ತಿ ನನ್ನ ಹೆಂಡತಿಗೆ ಪಾಲ್ ಬರ್ಬೇಕು.
ಹಾ.
ಆಸ್ತಿನ ಮಾರ್ಬಿಟ್ಟು ನಿಂಗೆ ದುಡ್ಡು ತಂದು ಕೊಡ್ತೀನಿ.
ಅಯ್ಯೋ, ಇಂಥ ಆಟಗಳನ್ನ ಎಷ್ಟು ನೋಡಿಲ್ಲ, ಫಸ್ಟ್ ತಿಗ ಮಚ್ಚ ದುಡ್ಡು ಕೊಡು.
ಇರು, ನಾ ತಂದು ಕೊಡ್ತೀನಿ ಸಂದಕ.
ಇಲ್ಲ, ನಾನು ಬತ್ ನಡಿ, ಇಸ್ಕೊಡು ಅಲ್ಲಿ ಮಾಡ್ತಿ ಮನ್ಲಿಯ.
ಏ ದಿನವರೇ ನೀನು ಬಾ, ಆಯ್ತು.
ನಡಿ.
ನಿನ್ ಕಣ್ಣಾರ ಇಸ್ಕಳೆ.
ಯಾರ ಮರ ಎಷ್ಟು ಮಟ್ಟ ಮಲಗಿರೋದು?
ನಮ್ಮ ಅತ್ತಕ ಮರಿ ಇವು ಕಣಕುಳಿ ಇವು. ಓ, ನನ್ನ ಮಗನಲ್ಲೇ ಮನ್ಗನ, ಅವನಿಂದೆ ಸಾಲ ಮಾಡಿ ಮಾಡಿ ಹಾಳಾಗಿರೋದು ನಾನು. ಇರು, ನಾ ಒಳಗೆ ಹೋಯ್ತು ಬರ್ತೀನಿ, ನಾನು ಹೆಂಡತಿ ನೋಡ್ಕೊಂಡು.
ಹಾ.
ಈಗ ಬಂದಿಲ್ಲ ನೀನು? ಯಾವ ನೀನು?
ಬಿಡಿ ಬಿಡಿ, ನನ್ನ ಕಡೆ ಕರ್ಕೊಂಬಂದಿರ ನನ್ನ ಫ್ರೆಂಡ್, ನನ್ನ ಫ್ರೆಂಡ್ ಕಣ್ ಬಿಡಿ ಇವ.
ಯಾರೇವ? ಆಫ್ರಿಕಾ ನಿಂಗೆ ನಡ್ಕೊಂಡ್ ಬಂದಂಗ ಅವನವ.
ಹಾಂ.
ನಿನ್ ಬಾವ ಇಲ್ಲೇ ಇದ್ದ ಮಾಡಕ್ ಕರ್ಕೊ ಬಂದಿರ್ಬೇಕಲ್ಲ, ನೀವು ಅತ್ತನಿ ಕಳ್ಸಲ್ಲ ಅಂತ.
ಅವನ ಜೊತೆಗೆ.
ಆಸ್ತಿನ ಮಾರಿ ಪಾಲ್ ಕೊಡ್ಬೇಕು, ಇಲ್ಲಾಂದ್ರೆ ಇವನ್ ಯುದ್ಧ ಮಾಡ್ಸೋದು ಇವತ್ತು ಗ್ಯಾರಂಟಿ.
ಅಣ್ಣ, ನೀವು ಯಾವ ಯುದ್ಧನ ಮಾಡೋದು?
ಹೋ. ಯಾಕ?
ಗಟ್ಟಿಯಾಗಿ ಊಸ್ಬಿಟ್ರೆ ಸತ್ತೋಯ್ತಾರ.
ಹೇ, ನಡೆ ಮದುವೆ ನಡಿ ಅಲ್ಲಿಗ.
ಏಯ್ ಬಾಮೋದ, ಇಲ್ಲ ಮಾತಾಡಿದೆ ಮಲ್ಲಿ ಮಾತಾಡ ಬತ್ತಾ.
ಮ್ಯಾ ಮಾತಾಡದಿರ್ಲಿ, ಬತ್ರ ಮನ್ಗೊಂದ್ ಸೀರೆ ತಗಬಾ.
ಏನಕ್ಕೆ?
ಆ ಮದುವೆ ನೋಡ್ಬಿಟ್ಟು ಹುಚ್ಚಾಯ್ಕೊಬಿಟ್ಟು ಬಳ ಬಳ ಚೋರಿ. ಮಗ ಅದ್ ಯಾವ ದೇವಸ್ಥಾನ ತಪ್ಪಸ್ಕೊ ಬನ್ನ, ಹೆಂಗ ನೋಡು ಮುಖ ಅವ್ನು ಹುಟ್ಟ ಹುಟ್ಟನಾಗಿದ್ದದು ಮದುವೆ ಮುಖ.
Excuse me.
ತೀರತ್ತೇನ್ ಮಾಡಕ್ಕಾಗಲ್ಲ, ಹಂಗ್ ಬರ್ಬೇಡ.
ನೋಡಿ, ಸಾಲ ಜಾಸ್ತಿ ಮಾಡ್ಕೊಬಿಟ್ಟಿನಿ. ಈಗ ಸಾಲಗಾರ ಸಾಲ ಕೊಟ್ಟಿರೋ ಜೊತೆಗೆ ಬಂದನ, ಆ ದುಡ್ಡು ಕೊಡ್ಲೇಬೇಕು ಈಗ, ಎಮರ್ಜೆನ್ಸಿ. ಈಗ ದುಡ್ಡು ಕೊಡಿ ನಮ್ಗೆ.
ಯಾವ ದುಡ್ಡ?
ವಾ, ನಾನು ಹೆಂಡ್ತಿಗೆ ಸೇರ್ಬೇಕಲ್ವ ಆಸ್ತಿ ಮಾರಿದ್ರಲ್ಲ, ಕೊಡಿ ದುಡ್ಡು ಅದನ್ನ.
ಬಾತ್ರೂಮ್ಗೆ ಒಂದ್ ಬೋಲ್ಟ ಕಾಸಿಲ್ದೆ ಬಂದ್ ಬಿಡ್ಕ ಕೂತ್ಕೋತೀವಿ ಎಡ್ಕೋಕ. ನಿಂಗೆ ಯಾವ ದುಡ್ಡು ಕೊಟ್ರ ಕಣ, ಹೋಗು.
ಅಯ್ಯೋ, ಅದು ನಿಮ್ ಕರ್ಮ. ನೀವು ಬಾತ್ರೂಮ್ ಯಾರೋ ಹೋಗಿ, ರೋಡ್ ಯಾರೋ ಕುಂತ್ಕೊ ಹೋಗಿ.
ಆಯ್ತು, ಈಗ ರೋಡ್ಲೆ ಕುತ್ಕೊ ಹೋಯ್ತೀವಿ, ಬಾತ್ರೂಮ್ ಬರ್ಕೊಡ್ಲಿ ಬಿಡು.
ಬರ್ಸ್ಕೊಂಡು ಹೋಗಿ ನೀವು.
ಬಾತ್ರೂಮ್ ತಗೊಂಡು ಏನ್ ಮಾಡ್ಲಿ ಸರಿ?
ಈಗ ಕೊಡಂಗಿಲ್ಲಲ್ಲ, 5-5 ರೂಪಾಯಿ ಜನಗಳು ಬರ್ತಾರ, ಬಾತ್ರೂಮ್ ಹೋಯ್ತಾರ, ದುಡ್ಡು ಐತೆ ಅವನ್ಗ ಒಳ್ಳೆ ದುಡ್ಡು ಸಾಲ ತೀರುತ್ತಲ್ಲ.
ಮಡಿಕೊಂಡು ಹೋಗಿ.
ನೀನೇನಿಲ್ಲ ನಂಗೆ ಅವಮಾನ ಮಾಡ್ಕೊಂಡ್ ಬಂದಿದ್ಯಾ?
ನನಗೆ ಬರ್ಬೇಡ ಅಂತ ಹೇಳ್ತಿದ್ದಾನೆ, ದುಡ್ಡನ್ನ ಇಸ್ಕೊಂಡ್ ಕೊಡ್ತೀನಿ ಅಂತ. ಏನಕ್ಕೆ ಬಂದೆ ನೀನು?
ನಾ ಕೋಟ್ ಕೋಟಿ ವ್ಯವಹಾರ ಮಾಡ್ತೀನಿ, ಇವ್ರೇನಿಲ್ಲ ಬಾತ್ರೂಮ್ ಕಾಕಂತಾರ ನನ್ನ.
ಇವ್ರು ದುಡ್ಡ ಕೊಡ್ದಾರ ಹೆಂಗ್ ಇಸ್ಕೋಬೇಕು ಗೊತ್ತ? ಬನ್ನ ಇಸ್ಕೊತೀನಿ ಹೋಗ.
ಎಲ್ಲ ಒಳ್ಳೆ ಸಿಗ್ಲಿಕ್ರಿ ಕಣಂಗ ಅವನ ಕೋಟ್ ಕೋಟಿ ಅವರ ಅಂತನ.
ಅಯ್ಯ, ಬೋಟಿ ಮಾರಂಗ ಅನ್ಕಣ.
ಬಾ ನೋಡೋದೇನ ಅವನ.
ಏ ಬಡ್ಡಿ ಗಂಡ ಸಾಲ ಮಾಡ್ಕೊ ಸಾಯ್ತಾವನ, ಬೈಲೆ ಅಪ್ಪನ ಮನೆ ಬೆಚ್ಚ ಕುಂತಿದ್ದ, ಬೈಲೆ ಈಚ್ಕ.
ಏ ನನ್ನ ಮಗನೇ, ಸಾಲ ಆಗದಂದ್ರೆ ನನ್ನಿಂದಾಗಿದ್ದು ಸಾಲ. ನೀನು ಬೆಟ್ಟಿಂಗ್ ಆಡ್ಕೊಂಡು ಆಡ್ಕೊಂಡು ಸಾಲ ಮಾಡ್ಕೊಂಡಿದ್ದೆ. ಈ ನನ್ನ ಮಗನ ಜೊತೆ ಸೇರ್ಕೊಂಡು ಒಂದು ಕೂಸೊಂದು ಉಳ್ಸ್ಬಿಟ್ಟು ಅದಕ್ಕೆ ನಾನು ಅಪ್ಪನ ಬಂದು ಸೇರ್ಕೊಂಡು ನಾನು ಏನೇನು ಮಾಡಲಿ?
ಹಿಂದಿ ತಿರ್ಗಿ ಮಾತ್ರ ಕೊಬ್ಬರಿ.
ಬಿಡೋಣ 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 ಬಿಡೋಣ.
ಏಯ್ ಮಗ, ಜಾಸ್ತಿ ಮಾತಾಡ್ರೆ ನಿಂಗೆ ಬೀಳ್ತೇವೆ ಏಟು.
ನಿನ್ ದುಡ್ಡು ಬೇಡ, ನೀನು ಬೇಡ, ಏನು ಬೇಡ.
ಓ ಮತ್ತ.
ಅಣ್ಣ ಅತ್ಕಮ್ಮ ಅವ್ವ, ಅಣ್ಣ.
ಯಾವನ ಬುದ್ಧಿ ಕಲ್ಸ್ಕೊಡೋ ಯಾಕೆ ತಂಗಿ ಹೊಡೆದ ನೀನು?
ಮತ್ತೆ ನಂಗೆ ತಿರ್ಗಿ ಮಾತಾಡ್ತಾಳವ.
ಮಾತಾಡ್ತಾಳ ಬಿಡು, ಹೊಡ್ದು ಸಾಯ್ಸ್ಬಿಡು ಹಾಗಾದ್ರೆ.
ಆ ಬಿಡು, ನನ್ನ ಸಾಯ್ತೇನೆ ನಿಂಗೆ ಅವೆಲ್ಲವೇ ಇಲ್ಲ, ಕೊಡು ಆಸ್ತಿನ ಹೋಯ್ತಾನೋ.
ಕೊಡ್ತೀರೋ?
ಕೊಡು ಮತ್ತ.
ದೇವ್ರೇ, ಈ ಚಿಕ್ಕ ವಯಸ್ಸಿಗೆ ಗಂಡನ್ ಕಳ್ಕೊಂಡು ಸಾಲ ಸೋಲ ಮಾಡಿ ಮಗಳು ಮದುವೆ ಮಾಡ್ದಿ. ಈಗ ನೋಡ್ರ ನನ್ನ ಅಳಿಯ ಅವನೇ ಸಾಲ ಮಾಡ್ಕೊಂಡಿನಿ ಅಂತಾನ. ನೀನ್ ಯಾರು ಕೊಟ್ಟಿಯಪ್ಪ ಸಾಲನ? ಅಯ್ಯೋ, ನೀನೇ ನಮ್ತ ದುಡ್ಡು ಹಾಕ್ಸ್ಕೊತಿದ್ದೆ.
ಅಜ್ಜಿ. ಅಜ್ಜಿ, ಅವನು ಅಲ್ಲಿ ಅಪ್ಪನ ಜಗಳಾಡ್ತಾವ್ರ.
ಜಗಳ ಆಡ್ತಿದ್ರು ನಿಮ್ಮ ಅಪ್ಪ ಹೊಡಿತಿದ್ದ ನಿಮ್ಮ ಅವಂಗ? ನಡ್ಲ ಮಾಡ್ತೀನಿ ಅವಂಗ. ಹಿಂಗ ಹೋಗ ಜಾಗ ಇಲ್ಲ, ಹಂಗ ನೋಡ್ಕೊಂಬಾ. ಅದಕ್ಕೆ ಸುಮ್ಮನೆ ಜಗಳ.
ಅದೇ ಬಾಂಬೆ ಪಾರ್ಟಿ ಕೂದ್ಲು ಬಿಟ್ಕೊ ಬಂದಿದ್ನಲ್ಲ, ಅವ ಕಾಸ್ ಕಾಲ್ ತಿನ್ನತ್ಕ ಜಗಳಾಡ್ತಿರು.
ಅವ್ನ್ ಸರಿಯಾಗಿ ಮಾಡೋ ಬಲೆ ಈಗ. ಏ, ಇಲ್ಲೇ ಬರ್ತಾನಕಲ್ಲ, ಅಥವಾ ನಿಂತ್ಕೊಲ್ಲ.
ಗಿಟ್ ಸಾಯಿಸ್ಬಿಡೋರು ಅವನ್ ಸೇರ್ಸಿ ದುಡ್ಡ ಏನೋ ಕೊಟ್ಬಿಡೋಗು.
ಎಲ್ಲಿಗೋದಲ್ಲ ಅವ್ವ?
ಆಚೆ ಇರ್ಬೇಕು.
ಅವ್ವ ಎಲ್ಲಿಗೋದಿವ?
ನೀವೆಲ್ಲ ಇಲ್ಲೇನ್ ಜಗಳ ಆಡ್ತಿದಾರೆ? ನಿಮ್ಮ ಅವ್ವನು ನಿಮ್ ಕೂಸು ಅಲ್ಲಿ ಬಾವಿ ಹತ್ರ.
ಬಾವಿ ಹತ್ರ?
ಬಂದ್ ನೋಡಿ, ಏನೋ ಗೊತ್ತಿಲ್ಲ.
ಜಟಕ ಕುದುರೆ ಹತ್ತಿ ಪೇಟೆಗೆ ಹೋಗುಮ್ಮ.
ನಾವು ಆಸ್ತಿ ಅಂತ ಕಚ್ಚಾಡ್ತಿದ್ದಿಲ್ಲ, ಬಸ್ ಸಾಯ್ತಿದ್ದಿಲ್ಲ ನೀನು.
ಏಯ್ ಓಲಾ, ನಿನ್ನಿಂದ ಎಲ್ಲ ಹಿಡ್ಕೊಂಡಿದ್ದು ಅದು ಹೋಯ್ತಾರು, ಬಿಟ್ ಕಳ್ಸಿನಿ ಈಗ ಹೋಯ್ತಾರು. ಯಾವ ಆಸ್ತಿನ ಕೊಡೋದು? ಏಯ್ ಮಮ್ಮಡ, ಏಯ್ ಬಲ.
ಏಯ್
ಮುಚ್ಕೊಂಡು ಕಷ್ಟ ನಿಷ್ಠುರೆ ಗಂಡನ ಮನೇಲೆ ಬಾಳ್ಬೇಕು. ಏನಾರಾಗ್ಲಿ ಕೊಟ್ಟೆನು ಕುಳ್ಕೋರ್ಗ ಹೋಯ್ತಾರು. ನಿಮ್ಗೆ ಸಲ ಅನ್ಕೊಂಡು ಹೋಗ್ರಲ್ಲ. ನೆಟ್ವಾಗಿ ಎತ್ತೋರ್ಗ ಉಸ್ತೋರ್ಗ ಇಟ್ಟಾಕಿ ಉಣ್ಸೋದ್ ಕಲ್ಸಿ ಮುದಗಳ. ನಿಮ್ ವ್ಯಕ್ತಿಗೆ ಬೆಂಕಿ ಸಿಕ್ಕ ನಳ್ಳ.
ಅತ್ತೆ.
ಹಾಂ ಅತ್ತೆ, ನಿಮ್ಮ ಮಗಳು ಹೋದ್ಲಲ್ಲ, ಈಗಲೇ ಅವ್ರು ಎಲ್ಲಿ ಕೀ ಎಲ್ಲಿ ಇಟ್ಟಿದ್ದೀರಿ?
ಅತ್ತೆ, ಟ್ರಂಕ್ ಎಲ್ಲ ಐತೆ.
ಟ್ರಂಕು ರೂಮಲ್ಲೇ ಅದ, ಕೀ ಅದ್ ರೆಡಿ ಅದ. ಎತ್ಗಳಿ ತಗೊಳ್ಳಿ ಹೋಗಿ. ಜಾಸ್ತಿ ಆಸೆ ಮಾಡಕ್ ಹೋಗ್ಬೇಡಿ. ಅದ್ರೊಳಗೆ ಇರೋ ಆಸ್ತಿ ಏನಂದ್ರ ನಿಮ್ಮ ಒಂದೊಂದು ಪುಟ್ಕೋಸಿ ತೂತಾಗಿರೋದೊಂದು ಚಡ್ಡಿ ತಗೊಂಡ್ ಮಡಿಕೊಳ್ಳಿ ಹೋಗಿ. ನಿಮ್ಮ ವ್ಯಕ್ತಿ ಬೆಂಕಿ ಸಿಕ್ಕ ನಿಮ್ಮಂತ ಸೊಸರ್ ತಂದ್ಬಿಟ್ರೆ ಅಷ್ಟೀಯ. ಇನ್ನು ಇದು ಮುದ್ದ ತಿಂದಿರೋ ದೇಹ ಇನ್ನು ಗಟ್ಟಿ ಅದ, ಗೆದ್ಬಿಟ್ಟು ತಿಂತೀವಿ ನಳ್ಳ.